ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಓಂ ಶುದ್ಧೋದಕೇನ ಸ್ನಾಪಯಾಮಿ. ಜಯ ಗುರುಬಸವೇಶ್ವರ.
ಯಲುವಳ್ಳಿ ರಮೇಶ್ ಮನೆಗೆ ಸಿದ್ದಗಂಗಾ ಶ್ರೀಗಳ ಭೇಟಿ. ರಮೇಶ್ ಪುತ್ರ ಜನಾರ್ದನ್ಗೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲ್ಲಲಿ ಸಿದ್ದಗಂಗಾ ಸ್ವಾಮೀಜಿ. ಕಷ್ಟಗಳನ್ನು ಎದುರಿಸಿ ಶ್ರಮಪಟ್ಟು ಮೇಲೆ ಬಂದ ಯಲುವಳ್ಳಿ ರಮೇಶ್ ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಕಿಂಚಿತ್ತೂ ಅಹಮ್ಮಿಲ್ಲದೆ ಸರಳ ಜೀವನ ಸಾಗಿಸುತ್ತಿರುವ ಅವರ ಸಾಮಾಜಿಕ ಕಳಕಳಿ ಮೆಚ್ಚುವಂಥದ್ದು. ರಮೇಶ್ ಅವರಲ್ಲಿ ದೈವಭಕ್ತಿ, ಗುರುಭಕ್ತಿ ತುಂಬಿದೆ. ಜೀವನದಲ್ಲಿ ಸಾಧನೆಗೆ ತಾಯಿ ಮತ್ತು ಕೈ ಹಿಡಿದ ಮಡದಿಯ ಪಾತ್ರ ಬಹುಮುಖ್ಯವಾದದ್ದು. ತನ್ನ ಸಾಧನೆಯಲ್ಲಿ ತಾಯಿ ಹಾಗೂ ಅವರ ಮಡದಿಯ ಜೊತೆ ಇದೇ ಯಾವುದೇ ಹಿನ್ನೆಲೆಯಿಲ್ಲದೆ ತಮ್ಮ ಶ್ರಮದಿಂದ ಮೇಲೆ ಬಂದು ಜನರ ಪ್ರೀತಿ ಹಾಗೂ ಗೌರವಕ್ಕೆ ಪಾತ್ರರಾಗಿದ್ದಾರೆಂದು ಸಿದ್ದಗಂಗಾ ಮಠದ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿ ಹೇಳಿದರು. ತುಮಕೂರಿನ ಶ್ರೀ ಸಿದ್ದಗಂಗಾ ಮಠದ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಯವರು ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದ ವೇಳೆ ಯಲುವಳ್ಳಿ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷ ರಮೇಶ್ ಅವರ ಆಹ್ವಾನದ ಮೇರೆಗೆ ಎನ್ ರಮೇಶ್ ನಿವಾಸಕ್ಕೆ ಭೇಟಿ ನೀಡಿ ಪೂಜೆ ಸ್ವೀಕರಿಸಿ ಇಡೀ ಕುಟುಂಬಕ್ಕೆ ಆಶೀರ್ವಚನ ನೀಡಿದರು. ಈ ವೇಳೆ ಯಲುವಳ್ಳಿ ಎನ್ ರಮೇಶ್ ಅವರು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ ಅವರ ಪಾದ ಪೂಜೆ ಮಾಡಿ ಕುಟುಂಬ ಸಮೇತ ಆಶೀರ್ವಾದ ಪಡೆದರು. ಕಾಣಿಕೆಯನ್ನು ಸಹ ರಮೇಶ್ ಮಠಕ್ಕೆ ಅರ್ಪಿಸಿದರು. ಪಾದಪೂಜೆ ಸ್ವೀಕರಿಸಿದ ನಂತರ ಮಾತನಾಡಿದ ಶ್ರೀಗಳು, ರಮೇಶ್ ಅವರ ಸಾಮಾಜಿಕ ಕಳಕಳಿ ಹೊಂದಿದ್ದಾರೆ. ಅವರ ಸಾಧನೆ ಹಾಗೂ ಸುಖಕರ ಜೀವನಕ್ಕೆ ರಮೇಶ್ ದಂಪತಿಯ ಕುಟುಂಬವನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸುತ್ತಿದ್ದಾರೆ ಎಂಬುದೇ ಸಾಕ್ಷಿಯಾಗಿದೆ. ಅವರ ಸುಪುತ್ರ ಜನಾರ್ದನ್ ತಮ್ಮ ಕೆಲಸಗಳ ನಡೆಯೂ ತಂದೆಯ ಜೊತೆಗಿದ್ದು ಕೆಲಸಗಳನ್ನು ಮುನ್ನಡೆಸಿ ಸಾಮಾಜಿಕ ಸೇವಾ ಕಾರ್ಯದಲ್ಲೂ ತೊಡಗಿಸಿಕೊಂಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಅವರು ಸ್ಪರ್ಧಿಸಲು ಬಯಸಿದ್ದು, ದೇವರು ಜನರ ಸೇವೆ ಮಾಡುವ ಅವಕಾಶ ಕಲ್ಪಿಸಿಕೊಡಲಿ. ರಮೇಶ್ ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ನೀಡಲಿ. ಅವರ ಕುಟುಂಬದ ಮೇಲೆ ಭಗವಂತನ ಕೃಪೆ ಇರಲಿ ಎಂದು ಹೇಳಿದರು.
ನಾನು ಇವತ್ತು ಪಕ್ಕದಲ್ಲೇ ಒಂದು ಪೆಟ್ರೋಲ್ ಬಂಕ್ ಉದ್ಘಾಟನೆ ಇತ್ತು. ಆ ಕಾರ್ಯಕ್ರಮ ಬಂದಾಗ ಇಲ್ಲಿ ರಮೇಶ್ ಅವ್ರ ಮನೆಗೆ ಬರಬೇಕು ಅನ್ನುವ ಆಹ್ವಾನವನ್ನು ಕೊಟ್ಟರು. ತುಂಬ ಸಂತೋಷ ಆಯಿತು, ಬಂದೆ. ನಾನು ಇದೇ ಮೊದಲು ಮನೆಗೆ ಬಂದಿರುವಂಥದ್ದು, ಊರಿಗೆ ಬಂದಿರುವಂಥದ್ದು. ಇಲ್ಲಿ ಬಂದು ಅವ್ರನ್ನ ಕೇಳಿದ ಮೇಲೆ, ನೋಡಿದ ಮೇಲೆ ಅವರು ಭಾಳ ಸಾಧನೆ ಮಾಡಿ ಮೇಲೆ ಬಂದಿದ್ದಾರೆ.
ಭಾಳ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಒಂದು ಸಣ್ಣ ಗುಡಿಸಲಿನಿಂದ ಸಾಧನೆ ಮಾಡಿ ಇವತ್ತು ಇಷ್ಟೆತ್ತರಕ್ಕೆ ಬೆಳೆಯುವ ಸಾಧನೆಯನ್ನು ಮಾಡಿದ್ದಾರೆ. ಅವರು ಎತ್ತರಕ್ಕೆ ಬೆಳೆದಿದ್ದಾರೆ ಅನ್ನೋದಕ್ಕಿಂತ ಕೂಡ ಬೆಳೆದಷ್ಟು ಅವರ ಹೃದಯದಲ್ಲಿ ಒಂದು ವಿನಮ್ರ ಭಾವನೆ ತುಂಬಿದೆಯಲ್ಲ, ಅದು ಮುಖ್ಯವಾಗಿರುವಂತಹದ್ದು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವರು ತಮ್ಮನ್ನು ಅಂದ್ಕೊತಾರೆ. ಹಾಗೆ ಅವರು ಇಷ್ಟೆತ್ತರಕ್ಕೆ ಬೆಳೆದಿದ್ದೇನೆ ಅನ್ನುವಂತಹ ಒಂದಿಷ್ಟು ಅವರಲ್ಲಿ ಒಳಗೆ, ತನ್ನ ಮನಸ್ಸಿನೊಳಗೆ ಒಂದಿಷ್ಟು ಅಹಂ ಇಲ್ಲ ಅನ್ನೋದಿದೆಯಲ್ಲ, ಅದು ಮೆಚ್ಕೊಳ್ಬೇಕಾಗಿರುವಂಥದ್ದು, ತುಂಬ ಮೆಚ್ಕೊಳ್ಬೇಕಾಗಿರುವಂಥದ್ದು. ಇವತ್ತಂತಹ ಒಂದು ದೊಡ್ಡ ಸಾಧನೆಯನ್ನು ಮಾಡಿ ಇವತ್ತವರು ರಾಜಕೀಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸ್ಕೊಂಡು ಬಂದಿದ್ದಾರೆ. ಅಂದರೆ ಅವರು ಸೆಲ್ಫ್ ಮೇಡ್ ಮ್ಯಾನ್ ಅಂತ ಹೇಳಬೇಕಾಗಿರುವಂಥದ್ದು. ಅವರ ಮನೆ ಕುಟುಂಬ ಏನು ಹಿಂದಿನಿಂದ ಯಾವ ಶ್ರೀಮಂತ ಕುಟುಂಬ ಅಲ್ಲ, ಅವ್ರಿಗೆ ಯಾರು ಹಿಂದಿನಿಂದ ಗಾಡ್ ಫಾದರ್ಸ್ ಇಲ್ಲ, ಯಾರೂ ಇಲ್ಲ. ಅವರೇ ಸ್ವತಃವಾಗಿ ಸ್ವಯಂ ತಾವೇ ಸಾಧನೆಯನ್ನು ಮಾಡಿ ಬೆಳೆದಿರುವಂತಹ ಅವರು. ನಿಜವಾಗಲೂ ಕೂಡ ಅವರ ಸಾಧನೆಯನ್ನು ನೋಡಿದಾಗ ನಮಗೆ ವಿಸ್ಮಯ ಅನ್ನಿಸ್ತದೆ, ಆಶ್ಚರ್ಯ ಅನ್ನಿಸ್ತದೆ. ಅವರಂತಹ ಒಂದು ಸಾಧನೆಯನ್ನು ಮಾಡಿ ಇವತ್ತು ಸಮಾಜದಲ್ಲಿ ಒಂದು ಗೌರವವನ್ನು, ಪ್ರೀತಿಯನ್ನು ಗಳಿಸ್ಕೊಳ್ಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುವಂತಹ ಅವರು. ಬಹಳ ಒಂದು ಹಿಂದುಳಿದ ಪ್ರದೇಶ ಆ ಕಾಲದಲ್ಲಿ ಇದೆಲ್ಲ. ಆ ಕಾಲದಲ್ಲಿ ಅವರು ಅವರ ತಂದೆ ತಾಯಿಗಳು ಮಠಕ್ಕೆ ಸೇರಿಸಿ ಒಂದು ವರ್ಷ ಇದ್ದಂತಷ್ಟೇ. ಏಕೆಂದರೆ ತಾಯಿ ಮನೆ ಎಂಥದ್ದೇ ಇರಲಿ, ತಾಯಿ ತಂದೆಗಳು ಒಂದು ಅಷ್ಟು ಭಕ್ತಿ ಪ್ರೀತಿ ಯಾವಾಗಲೂ ಮಕ್ಕಳಲ್ಲಿ ಇದ್ದೇ ಇರ್ತದೆ. ಆ ಒಂದು ಭಾವನೆಯೊಂದಿಗೆ ಅವರು ಒಂದು ವರ್ಷ ಇದ್ದು ಆಮೇಲೆ ಈ ಕಡೆ ಬಂದಂತಹ ಅವರು. ಆದರೂ ಕೂಡ ಅವರಲ್ಲಿ ಕಾಣುವಂಥದ್ದೇನಪ್ಪ ಅಂತ ದೈವಭಕ್ತಿ ಮತ್ತು ಗುರುಭಕ್ತಿ, ಅದು ಬಹಳ ಅವರಲ್ಲಿ ಇರುವಂಥದ್ದನ್ನು ನಾವು ಕಾಣೋದಕ್ಕೆ ಸಾಧ್ಯ. ಇವತ್ತು ನೋಡಿದ ತಕ್ಷಣ ಅವರನ್ನೇ ಮನೆಯಲ್ಲೂ ಕೂಡ ತಾಯಿಯವರು ಅಷ್ಟೇ ಅವರಿಗೆ ಅನುರೂಪವಾಗಿ ಅವರೆಲ್ಲ ಕಾರ್ಯಗಳಲ್ಲಿ ಕೈ ಜೋಡಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆಂದರೆ ಕೈ ಹಿಡಿದ ಮಡದಿ, ಹೆತ್ತ ತಾಯಿ, ಇವರಿಬ್ಬರೂ ಕೂಡ ಬಹಳ ನಮ್ಮ ಜೀವನದಲ್ಲಿ ಯಾರೇ ಆಗಲಿ ಅವರ ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ನಿರ್ವಹಿಸ್ತಾರೆ. ತಾಯಿ ಮೊದಲು, ಆಮೇಲೆ ತಂದೆ ಅವರ ಮದುವೆ ಆದ ಮೇಲೆ ಕೈ ಹಿಡಿದ ಮಡದಿ, ಇಬ್ಬರೂ ಕೂಡ ಅವರ ಸಾಧನೆಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಹೆಗಲೆಣೆಯಾಗಿ ನಿಂತು ಸೇವೆಯನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾರೆ. ಅದಕ್ಕಾಗಿ ಶರಣರು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಶಿವಂಗಿ ಎನ್ನುವಂತಹ ಮಾತನ್ನು ಬಹಳ ಸರಳವಾಗಿ ಹೇಳಿರುವಂತಹ ಅವರು. ಅವರಿಬ್ಬರ ಒಂದು ಸತಿಪತಿಗಳಾದ ಭಕ್ತಿಯಾಗಿ ಇವತ್ತು ಈ ಮನೆ ಇಷ್ಟು ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂಥದ್ದು, ಎತ್ತರಕ್ಕೆ ಬೆಳೆದಿದ್ದಾರೆ. ಆ ಇಬ್ಬ ದಂಪತಿಗಳನ್ನು ಕೂಡ ಇವತ್ತು ನಾನು ನೋಡೋದಕ್ಕೆ ತುಂಬ ಸಂತೋಷ ಆಗಿದೆ. ಅದೇ ರೀತಿಯಲ್ಲಿ ಮಗ ಇವತ್ತು ಜನಾರ್ದನ, ಅವರ ಹೆಸರು ಕೆಂಪೇಗೌಡ, ತಮ್ಮ ಕೆಂಪೇಗೌಡರವರು. ಅವರೆಲ್ಲರೂ ನೋಡಿ ಒಟ್ಟಾಗಿ ನೋಡ್ತಾ ಇದ್ದಾರೆ, ನೋಡೋಕ್ಕೆ ಸಂತೋಷ ಆಗ್ತದೆ. ಇವತ್ತು ಜನಾರ್ದನರು ಕೂಡ ಅವರ ತಂದೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದು ಮತ್ತು ಅದನ್ನು ವಿಸ್ತಾರ ಮಾಡ್ಕೊಂಡು ಹೋಗುವಂತಹ ಕೆಲಸವನ್ನು ಕೂಡ ಅವರು ನಿರಂತರವಾಗಿ ಮಾಡ್ತಾ ಇರುವಂತಹವರು. ನಾನು ಕೇಳಿದೆ, ಈ ಭಾಗದಲ್ಲಿ ವ್ಯವಸಾಯದ ಜೊತೆಗೆ ಇವತ್ತು ರಿಯಲ್ ಎಸ್ಟೇಟನ್ನು ಮಾಡಿ ಇವತ್ತೆಲ್ಲ ಕಡೆ ಇದು ನಡೀತಾ ಇದೆ ಜಾಸ್ತಿಯಾಗಿ. ಅದರಲ್ಲೂ ಕೂಡ ದೇವನಹಳ್ಳಿ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ಆದಮೇಲೆ ಇಲ್ಲಿಯ ಭೂಮಿಯ ಬೆಲೆ ಗಗನಕ್ಕೇರಿರುವಂಥದ್ದು. ಅಂತಹ ಒಂದು ಪರಿಸ್ಥಿತಿಯಲ್ಲೂ ಕೂಡ ಅವರು ತಮ್ಮ ಕಾಯಕವನ್ನು ಇಟ್ಕೊಂಡು ತಮ್ಮ ಒಂದು ಎಲ್ಲ ಕೆಲಸ ಕಾರ್ಯಗಳ ಜೊತೆಗೆ ಸಾಮಾಜಿಕವಾದ ಚಟುವಟಿಕೆಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಇವತ್ತು ಈ ಮನೆಗೆ ಬಂದಿರುವಂಥದ್ದಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ರಮೇಶ್ ಮತ್ತು ಅವರ ಕುಟುಂಬದವರಿಗೆ, ಅವರ ಮಕ್ಕಳಿಗೆ ಮತ್ತು ಅವರ ತಮ್ಮ ಅವರು ನಮ್ಮ ಸತೀಶ್ ಅವರು ಮತ್ತು ಅವರೆಲ್ಲರಿಗೂ ಕೂಡ ಇವತ್ತು ಭಗವಂತನ ಕೃಪೆ ಇರಲಿ, ಅವರಿಗೆ ಭಗವಂತನ ಆರೋಗ್ಯ ಆಶೀರ್ವಾದದಿಂದ ಆಯುರಾರೋಗ್ಯ ಚೆನ್ನಾಗಿರಲಿ, ಅವರ ಜೀವನ ಚೆನ್ನಾಗಿದ್ದು ಇನ್ನೂ ಕೂಡ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಆಗಲಿ ಅನ್ನುವ ಹಾರೈಕೆಯನ್ನು ವ್ಯಕ್ತ ಮಾಡ್ತೀನಿ. ನಾನು ಕೇಳಿದೆ, ಈಗ ZP election ಬರ್ತಾಯಿದೆ ಅಂತ ಹೇಳಿದರು. ಮುಂದಿನ ಬರುವಂಥ ಈಗಾಗಲೇ 5-6 ವರ್ಷದಿಂದ ZP election ನಿಲ್ಲಿಸ್ಬಿಟ್ಟಿದ್ದಾರೆ. ಯಾವುದೇ ಒಂದು ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಷನ್ಗಳನ್ನು ತಕ್ಷಣ ಮಾಡಬೇಕು ಅನ್ನುವಂಥದ್ದು ಇರುವಂಥದ್ದು. ಅದು ಯಾಕೋ ಸರ್ಕಾರದವರು ಅದರ ಬಗ್ಗೆ ಎಲ್ಲ ಸರ್ಕಾರಗಳು ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಈಗ ಈ ವರ್ಷದಲ್ಲಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಬಹುದು ಅಂತೇಳಿ ತೀರ್ಮಾನ ಆಗ್ತಾಯಿದೆ. ಅದರ ಆಕಾಂಕ್ಷಿಯಾಗಿ ಜನಾರ್ದನ್ರವರು ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿಗೆ ನಿಂತ್ಕೋಬೇಕು ಅನ್ನುವಂಥ ಅಪೇಕ್ಷೆ ಇದೆ. ಜನರ ಪ್ರೀತಿ ಇದ್ದ ಮೇಲೆ, ಅವ್ರಿಗೆ ಅಪೇಕ್ಷೆ ಇದ್ದ ಮೇಲೆ ಆ ಕ್ಷೇತ್ರದಲ್ಲೂ ಕೂಡ ಅವರು ಕೆಲಸ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಅವರು ಕೂಡ ಜಿಲ್ಲಾ ಪಂಚಾಯತಿಗೆ ನಿಂತು ಅವರು ಜನಸೇವೆಯನ್ನು ಮಾಡುವಂತಹ, ಜನಹಿತವನ್ನು ಕಾಪಾಡುವಂಥ ಕೆಲಸ ಆಗಲಿ ಅಂತ ಹಾರೈಕೆ ಮಾಡ್ತೀನಿ.
ಇನ್ನು ಇದೇ ವೇಳೆ ಮಾತನಾಡಿದ ಎನ್ ರಮೇಶ್, ರಾಜ್ಯದಲ್ಲಿ ಅನ್ನದಾಸೋಹ, ಅಕ್ಷರದಾಸೋಹ ಕಾರ್ಯಕ್ರಮಗಳನ್ನು ಅತಿ ಹೆಚ್ಚು ಸಿದ್ಧಗಂಗಾ ಮಠ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಾಡುತ್ತಿದೆ. ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದಿದ್ದೇನೆ. ಅವರ ಪಾದಪೂಜೆ ಮಾಡಲಿಕ್ಕೆ ನನಗೆ ಆಸೆ ಇತ್ತು, ಆದರೆ ಆಗಲಿಲ್ಲ. ಈಗ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿಗೆ ಪಾದಪೂಜೆ ಮಾಡಲು ಮಠಕ್ಕೆ ಒಂದಿಷ್ಟು ಕಾಣಿಕೆ ನೀಡಲು ಬಯಸಿದ್ದೆ. ಇಂದು ಆ ಸಮಯ ಕೂಡಿ ಬಂದಿದೆ. ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ ಅವರ ಪಾದಪೂಜೆ ಕುಟುಂಬ ಸಮೇತ ಮಾಡಿದ್ದು ನನ್ನ ಸೌಭಾಗ್ಯ. ಅವರ ಸೇವೆ ಮನಸ್ಸಿಗೆ ಸಮಾಧಾನ, ತೃಪ್ತಿ ನೀಡಿದ್ದು ಕುಟುಂಬ ಸದಸ್ಯರೆಲ್ಲರೂ ಮಹಾಸ್ವಾಮಿಯವರ ಆಶೀರ್ವಾದ ಪಡೆಯಲಾಗಿದೆ ಎಂದು ಹೇಳಿದರು.
ಕರ್ಕೊಂಬ ಅಂದರೆ ನಿಮ್ಮ ಮನೆಗೆ ಕರ್ಕೊಂಬರ್ತೀನಿ ಪಾದ ಪೂಜೆಗೆ ಅಂದರು. ತುಂಬ ಸಂತೋಷ ಆಯ್ತು ನನಗೆ. ಸೊ ಅದು ಮುಗಿಸ್ಕೊಂಡು ಬಂದರು. ಬಂದು ಪೂರ್ತಿಯಾಗಿ ಕೂತ್ಕೊಂಡು ನಾವು ಪಾದ ಪೂಜೆ ಮಾಡಿದ್ವಿ. ನಮಗೂ ಮನಸ್ಸು ತೃಪ್ತಿ ಆಯಿತು, ಸಮಾಧಾನ ಆಯಿತು. ಅವರು ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿದ್ದಾರೆ. ನನ್ನ ಮನಸ್ಸಲ್ಲಿದ್ದಿದ್ದು ನನ್ನ ಇದು ಸ್ವಾಮಿಯವರು ನಮ್ಮ ಮನೆಗೆ ಬರಬೇಕು, ನನ್ನ ಅಲ್ಪ ಸೇವೆ ಕಾಣಿಕೆ ತಗೋಬೇಕು ಅಂತ ಮನಸ್ಸಿತ್ತು. ಅದು ಇವತ್ತು ಈಡೇರಿದೆ. ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಅವ್ರು ಬಂದಿದ್ದೇ ನನ್ನ ಸೌಭಾಗ್ಯ ಅಂತ ನಾನು ಕೂಡ ಒಂದು ದೇವರು ಬಂದಂಗೆ ನಾನು ಕೂಡ ಅದು ಭಾವಿಸ್ತೇನೆ. ಆಶೀರ್ವಾದ ಮಾಡಿ ಈ ಒಂದು ಮಣಿ ಸರನ ಆಶೀರ್ವಾದ ಮಾಡಿ ಹಾಕಿದ್ರು. ಇದನ್ನು ಹಾಕಿದ್ರು ಅವರು. ಕರೆಸಿ ಕರೆದ್ಬಿಟ್ಟು ಇನ್ನೇನು ಒಂದು ವಾರಕ್ಕೆ ಅವರು ಕೋಮಾಗೋತೀನಿ ಅನ್ನೋ ಸ್ಟೇಜಲ್ಲಿ ಒಂದೇ ಒಂದು ವಾರಕ್ಕೆ ಮುಂಚೆ ನಾನು, ನಮ್ಮ ex-MLA ಮುನಿಯಪ್ಪನು, ಲಕ್ಷ್ಮಣ್ಣು, ನಾವೆಲ್ಲ ಸ್ನೇಹಿತರು ಒಂದು ಐದಾರು ಜನ ಇದ್ದಕ್ಕಿದ್ದಂಗೆ ಅವತ್ತು ಏನೋ ಕಾರ್ಯಕ್ರಮ ಆಯಿತು, ಶಿವಕುಮಾರ ಸ್ವಾಮಿ ನೋಡ್ಕೊಂಬರ್ಬೇಕು ಬನ್ನಿ ಅಂತಂದೆ. ಅವರು ಬಂದರು, ನಾವೆಲ್ಲ ಹೋದ್ವಿ. ಅವತ್ತು ಇದನ್ನು ಆಶೀರ್ವಾದ ಮಾಡಿ ನನಗೆ ಇದು ಮಾಡಿದ್ರು. ಅವತ್ತಿಂದ ಮನೆಗೆ ಅವರು ಪಾದಪೂಜೆ ಕರ್ಕೊಂಬರ್ಬೇಕು ಅಂತ ಅವ್ರಿಗಿತ್ತು. ಅವ್ರು ಬರೋ ಋಣ ಇರಲಿಲ್ಲ. ಅದು ಈ ಮಣಿ ರೂಪದಲ್ಲಿ ನನಗೆ ಅವರ ಆಶೀರ್ವಾದ ಬಂದರು. ಅದಾದಮೇಲೆ ಸಿದ್ಧಲಿಂಗ ಸ್ವಾಮಿಗಳು ಪೀಠಾಧ್ಯಕ್ಷರಾದರು. ಸೊ ಅವ್ರನ್ನ ನಾನು ಭೇಟಿ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಅಣ್ಣಂಗಡಿ ರಾಜಣ್ಣು ಹತ್ರ ಹೇಳಿದ್ದೆ, ಇವ್ರಿಗೂ ಆ ಮಠಕ್ಕೂ ಭಾಳಷ್ಟು, ನನಗೂ ಆ ಚುಂಚನಗಿರಿ ಮಠಕ್ಕಿದ್ದಂಗೆ ಸಿದ್ಧಗಂಗಾ ಮಠಕ್ಕೂ ನಮ್ಮ ರಾಜಣ್ಣ ಅಣ್ಣಂಗಡಿ ರಾಜಣ್ಣಗೆ ನಂಟು ಜಾಸ್ತಿ. ಅವ್ರಿಗೆ ಹೇಳಿದೆ ನನ್ನ ಅಭಿಪ್ರಾಯ, ಸ್ವಾಮಿಗಳನ್ನ ಪಾದ ಪೂಜೆ ಕರಿಬೇಕು, ಮನೆಗೆ ಏನೋ ನನ್ನ ಭಗವಂತ ಕೊಟ್ಟು ಸ್ವಲ್ಪ ಕಾಣಿಕೆ ಕೊಡಬೇಕು, ಪಾದ ಪೂಜೆ ಕರಿಬೇಕು ಅಂತ ಕೇಳಿದಾಗ ಅವರು ಆಯ್ತಣ್ಣ ಕರ್ಸೋಣ ಬಿಡು, ನಾನು ಕರ್ಕೊಂಬತ್ತೀನಿ ಯಾಕೆ ಅಂತ ಹೇಳಿದ್ರು. ಅದಾದಮೇಲೆ ಇವತ್ತು ನಮ್ಮ ಒಂದು ಸುಗಂಧರಾಜು ಯಾರು
ಇನ್ನು ಈ ವೇಳೆ ಪುತ್ರ ಜನಾರ್ದನ್, ರಮೇಶ್ ಹೆಂಡತಿ ಹಾಗೂ ಕುಟುಂಬ ಸಮೇತ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ರಮೇಶ್ ಅಭಿಮಾನಿಗಳು ಸಹ ಹಾಜರಿದ್ದರು.
ಓಂ ಶುದ್ಧೋದಕೇನ ಸ್ನಾಪಯಾಮಿ.
ನಾನೇ ಕೇಳಿದೆ, ಭಾಳ ಆತ್ಮೀಯರು.
ಹಾಂ, ಕೊಟ್ಬಿಡಿ. ಯಾವ್ದು ಕೊಡೋದು? ಕುಂಕುಮ ಕೊಡೋಣ.
ಜಯ ಗುರುಬಸವೇಶ್ವರ.